ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಎಲ್ಲರೂ ಆರಾಮದೀವಿ. ಬರ್ರಿ, ಇವತ್ತಿನ ಲಾಗು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಇವತ್ತಿನ ಲಾಗು ನಿಮ್ಗೇನಾದರೂ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯನ ತಿಳಿಸಿ ಫ್ರೆಂಡ್ಸ್. ಆಮೇಲೆ ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇದು ನೋಡ್ಬೋದು, ನಮ್ಮ ನನ್ನ ಮನೆಯ ಬೆಳಗಿನ ಲಾಗು ಯಾವ ರೀತಿ ಇತ್ತು ಅಂತ ಶೇರ್ ಮಾಡ್ಕೊಳಕತ್ತೀನಿ. ಬೆಳಿಗ್ಗೆ ಎದ್ದ ತಕ್ಷಣ ಎಲ್ಲ ತರಕಾರಿ ಹೊರಗಿಟ್ಟೀನಿ. ಒಂದು ಸ್ವಲ್ಪ ತಟ್ಟೆ ಇದ್ವು, ಅವನ್ನೆಲ್ಲ ತೊಳೆದಿಟ್ರು ನಮ್ಮ ಮನೆಯವರು. ನಾನು ತರಕಾರಿ ಎಲ್ಲ ಹೆಚ್ಕೋಬೇಕು ಅಂತ ಹೇಳ್ಬಿಟ್ಟು ತೆಗೆದಿಟ್ಟಿದ್ದೀನಿ. ಆಮೇಲೆ ಹಿಂದಿನ ದಿವಸ ನಾನು ಕಾಳನ್ನು ನೆನೆ ಹಾಕಿದ್ದೆ. ಕಡ ಇದು ಏನಪ್ಪ ಅಂದರೆ ಬಟಾಣಿ ಕಾಳು ಮತ್ತು ಮಡಕೆ ಕಾಳು ನೆನೆ ಹಾಕಿದ್ದೆ. ಅದನ್ನೆಲ್ಲ ತೋರಿಸ್ತಾ ಇದ್ದೀನಿ, ನೋಡ್ಬೋದು. ಈಗ ಫಸ್ಟು ತರಕಾರಿ ಹೆಚ್ಕೊಳೋದಕ್ಕಿಂತ ಮೊದಲು ನಾನು ಅಕ್ಕಿ ಮತ್ತು ಬೇಳೆನ ಎರಡು ಸ್ವಚ್ಛಗೆ ಎರಡು ಸಲ ತೊಳೆದ್ಬಿಟ್ಟು ಸ್ವಲ್ಪ ಅದಕ್ಕೆ ಎಷ್ಟು ಬೇಕೋ ಅಷ್ಟು ಒಂದು ಎರಡು ಗ್ಲಾಸ್ ಅಷ್ಟು ನೀರು ಹಾಕಿ ನೆನೆಸಿಡ್ತೀನಿ. ತರಕಾರಿ ಹೆಚ್ಕೊಳೋದ್ರೊಳಗೆ ಒಂದು ಹತ್ತು ಹದಿನೈದು ನಿಮಿಷದೊಳಗೆ ಬೇಳೆ ಮತ್ತು ತರ್ಕ ಇದು ಬೇಳೆ ಮತ್ತು ಅಕ್ಕಿ ಚೆನ್ನಾಗಿ ಒಂದು ಸ್ವಲ್ಪ ನೆಂದಿರುತ್ತಲ್ಲ, ಬಿಸಿಬೇಳೆ ಬಾತ್ ಮಾಡ್ತಾಯಿದ್ದೀನಿ ಇವತ್ತಿನ ನಾಷ್ಟ. ಅದನ್ನ ನೆನೆಸಿಟ್ಟಾಗ ಸ್ವಲ್ಪ ಸಾಫ್ಟಾಗಿ ಬರುತ್ತೆ ಬಿಸಿಬೇಳೆ ಬಾತು. ಹಾಗಾಗಿ ತರಕಾರಿ ಹೆಚ್ಚೋದಕ್ಕಿಂತ ಮುಂಚೆ ತೊಳೆದಿಟ್ಬಿಟ್ವಿ ಅಂದ್ರೆ ನೀಟಾಗಿ ತರಕಾರಿ ಹೆಚ್ಕೊಳೋದ್ರೊಳಗೆ ಅದು ನೆನೆದ ಮೇಲೆ ಸಾಫ್ಟಾಗಿ ತಿನ್ನೋಕೆ ತುಂಬ ಚೆನ್ನಾಗಿರ್ತೈತಿ ಬಿಸಿಬೇಳೆಬಾತು. ಹಾಗಾಗಿ ಈಗ ನೋಡ್ಬೋದು, ಮತ್ತು ಕ್ಯಾರೆಟು ಮತ್ತು ಆಲೂಗಡ್ಡಿನ ಸಿಪ್ಪೆನ ಸುಲ್ಕೊಳಕತ್ತೀನಿ ಫ್ರೆಂಡ್ಸ್. ಅಲ್ಲಿ ಹಿಂದೆ ಇಟ್ಟಿದ್ದೀನಲ್ಲ ಅದೇ ಕಾಳು, ಮಡಕೆ ಕಾಳು ಮತ್ತು ಬಟಾಣಿ ಕಾಳು ನೆನೆಸಿಟ್ಟಿದ್ದೆ. ಅದನ್ನೆಲ್ಲ ಕ್ಲೀನ್ ಮಾಡಿ ಒಂದು ಬಟ್ಟೆಯಲ್ಲಿ ಕಟ್ಟಿಡಬೇಕು. ಈಗ ಫಸ್ಟು ನಾಷ್ಟಕ್ಕೆ ಎಲ್ಲ ರೆಡಿ ಮಾಡಿಬಿಟ್ಟು ಆಮೇಲೆ ಫ್ರೀ ಆಗ್ತೀನಲ್ಲ ಅವಾಗ ಮಾಡ್ಕೊಂಡ್ರಾಯ್ತು ಅಂತ ಹೇಳ್ಬಿಟ್ಟು ಇಟ್ಟಿದ್ದೀನಿ. ಸ್ವಲ್ಪ ಕ್ಯಾರೆಟು, ಎರಡೇ ಎರಡು ಕ್ಯಾರೆಟ್ ಇದ್ವು, ಮತ್ತು ಒಂದು ಸ್ವಲ್ಪ ಬೀನ್ಸ್ ಅಂತೂ ಜಾಸ್ತಿನೇ ತಂದಿದ್ರು ಇತ್ತದು. ಈಗ ನೋಡ್ಬೋದು, ಅಕ್ಕಿ ಬೇಳೆಗೆ ನಾನು ಎರಡು ಗ್ಲಾಸ್ ನೀರು ಹಾಕಿದ್ದೆ. ಅದಕ್ಕೆ ಮತ್ತು ಈಗ ಬೇ ಬೀನ್ಸು, ಆಲೂಗಡ್ಡೆ ಮತ್ತು ಕ್ಯಾರೆಟು, ಸ್ವಲ್ಪ ಬಟಾಣಿ ಕಾಳನ್ನು ಹಾಕಿ ಅದ್ರ ಮೇಲ್ಗಡೆ ಒಂದು ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಮತ್ತು ಎಣ್ಣೆನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಈಗ ನಾನು ಒಂದು ಮೂರರಿಂದ ನಾಲ್ಕು ವಿಸಲ್ ಕೂಗಿಸ್ಕೊತೀನಿ ಬಿಸಿಬೇಳೆ ಬಾತ್ಗೆ. ಚೆನ್ನಾಗಿ ತರಕಾರಿ ಮತ್ತು ಬೇಳೆ ಒಟ್ಟಿಗೆ ಕುದಿಸಿದ್ರೆ ಚೆನ್ನಾಗಿ ಬೇಯ್ತೈತಿ. ಹಾಗಾಗಿ ಈಗ ನೋಡ್ಬೋದು, ಅದನ್ನು ಕುದಿಯೋಕಿಟ್ಟಿದ್ದೀನಿ, ಇನ್ನೂ ವಿಸಲ್ ಕೂಗಿದ್ದಿಲ್ಲ. ಅದಾದಮೇಲೆ ಈಗ ನಾನು ಈರುಳ್ಳಿ ಮತ್ತು ಟೊಮೆಟೊ, ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ, ಕರಿಬೇವು ಇದ್ದಿದ್ದಿಲ್ಲ, ಖಾಲಿಯಾಗಿತ್ತು, ಮತ್ತು ತರಿಸಿದ್ರಾಯ್ತು ಬಿಡು, ಇದ್ದಿದ್ರಾಗ ಮಾಡಿದ್ರಾಯ್ತು ಅಂತ ಹೇಳಿಬಿಟ್ಟು ಕರಿಬೇವು ಏನು ತರ್ಸೋಕೆ ಹೋಗಲಿಲ್ಲ ನಾನು. ಹೆಂಗಾದ್ರೂ ಮನೆಗೆ ತರಕಾರಿ ತರಬೇಕಲ್ಲ, ಆವಾಗ ಹೋಗಿ ನಾನು ತೊಗೊಂಬಂದ್ರಾಯ್ತು ಅಂತ ಹೇಳಿ ಇದ್ದಿದ್ರಲ್ಲೇ ಮಾಡ್ತಾಯಿದ್ದೀನಿ. ಈಗ ಈರುಳ್ಳಿ ಟೊಮೆಟೊನೆಲ್ಲ ಹೆಚ್ಕೊಳಕತ್ತೀನಿ ಫ್ರೆಂಡ್ಸ್.
ನಿನ್ನೆ ಲಾಗಲ್ಲಿ ನಮ್ಮ ಸಬ್ಸ್ಕ್ರೈಬರ್ ಒಬ್ಬರು ಕ್ವಶನ್ ಕೇಳಿದರು, ನಮ್ಮ ಯಥರ್ವನ ಸ್ಕೂಲ್ ಫೀಸ್ ಎಷ್ಟು ಅಂತ ಕೇಳಿದರು. ಇವಾಗ ಸದ್ಯ ಅವರು ಹತ್ತು ಸಾವಿರ ಕಟ್ಟಿ ಬಂದಿದ್ದಾರೆ ಸ್ಕೂಲಲ್ಲಿ. ಮಂತ್ಲಿ ಮಂತ್ಲಿ ಎರಡು ಸಾವಿರ ರೂಪಾಯಿ ಕಟ್ಟಬೇಕಂತ. ಇಷ್ಟು ಗೊತ್ತು ನನಗೆ, ಇನ್ನು ಮಿಕ್ಕಿದ್ದೇನು ಅಂತ ಗೊತ್ತಿಲ್ಲ. ನಾನು ತಿಳ್ಕೊಂಬಿಟ್ಟು ಮತ್ತೆ ಯಾವಾಗಾದರೂ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನಮ್ಮ ತಂಗಿಯರು ನಮ್ಮ ಮನೆಗೆ ಬಂದಾಗ ಶೇರ್ ಮಾಡ್ತೀನಿ ಅವಾಗ. ಈಗ ನೋಡ್ಬೋದು ವಿಷಲ್ ಕೂಗ್ತಾ ಇದೆ ಕುಕ್ಕರ್. ಒಂದು ಮೂರರಿಂದ ನಾಲ್ಕು ವಿಷಲ್ ಕೂಗಿಸ್ಕೊಂಡ್ಬಿಟ್ರೆ ಬೇಳೆ ತರಕಾರಿ ಎಲ್ಲ ನೀಟಾಗಿ ಬೆಂದಿರುತ್ತೆ ಫ್ರೆಂಡ್ಸ್. ಅದು ತಣ್ಣಗಾಗೋದ್ರೊಳಗೆ ನಾನಿಲ್ಲಿ ಚಾನ ಸೋಸ್ ಸೋಸ್ಕೊಳಕತ್ತೀನಿ. ಸ್ವಲ್ಪ ಚಹಾ ಕುಡಿದ್ರೆ ಮತ್ತೆ ಮುಂದಿನ ಕೆಲಸ ಮಾಡೋಕೆ ಇಂಟ್ರೆಸ್ಟ್ ಬರುತ್ತೆ ಒಂದು ಸ್ವಲ್ಪ. ಹಾಗಾಗಿ ಬೆಳಿಗ್ಗೆ ತಣ್ಣೀರ ಕುಡಿತೀನಿ ಬ್ಯಾಸ್ಗೆಲ್ಲ ಈಗ. ಹಾಗಾಗಿ ಒಂದು ಅರ್ಧ ಗ್ಲಾಸಷ್ಟು ಒಂದು ಗ್ಲಾಸಷ್ಟು ತಣ್ಣೀರು ಕುಡಿದು ಆಮೇಲೆ ಚಹಾ ಕುಡಿತೀನಿ. ಈಗ ನೋಡಿರಿ, ಇನ್ನೂ ವಿಷಲ್ ಹೋಗಿದ್ದಿಲ್ಲ ಕುಕ್ಕರ್ನ ಚಹಾ ಕುಡಿದು ಬಂದ್ರೂ. ಅದಕ್ಕೆ ಅದನ್ನು ಹಿಂದಿನ ಒಲೆ ಮೇಲೆ ಎತ್ತಿಟ್ಟು ಈಗ ಒಗ್ಗರಣೆ ಕೊಟ್ರಾಯ್ತು ಬಿಸಿಬೇಳೆ ಬಾತ್ಗೆ ಅಂತ ಹೇಳ್ಬಿಟ್ಟು ಕಡಾಳ್ಗಿನ ಇಟ್ಕೊಂಡು ಅದಕ್ಕೆ ಒಂದು ಎರಡು ಸ್ಪೂನಷ್ಟು ಎಣ್ಣೆನ ಹಾಕ್ಕೊಳಕತ್ತೀನಿ. ಎಣ್ಣೆ ಹಾಕಿದ ಮೇಲೆ ಒಂದು ಎರಡು ಸ್ಪೂನಷ್ಟು ನಾನು ಒಂದು ಒಂದೂವರೆ ಸ್ಪೂನಷ್ಟು ತುಪ್ಪನ ಹಾಕ್ಕೊತೀನಿ. ಬಿಸಿಬೇಳೆ ಬಾತ್ಗೆ ತುಪ್ಪ ಹಾಕಿದ್ರೇ ಟೇಸ್ಟ್ ಫ್ರೆಂಡ್ಸ್. ಹಾಗಾಗಿ ಒಂದು ಒಂದೂವರೆ ಸ್ಪೂನಷ್ಟು ತುಪ್ಪನ ಹಾಕ್ಕೊಂಡಿನಿ. ತುಪ್ಪ ಮತ್ತು ಎಣ್ಣೆ ಬಿಸಿ ಆದಮೇಲೆ ಈಗ ನೋಡ್ಬೋದು ಒಂದು ಸ್ವಲ್ಪ ಸಾಸ್ವೆ ಮತ್ತು ಜೀರಿಗೆನ ಹಾಕ್ಕೊಳಕತ್ತೀನಿ. ಸಾಸ್ವೆ ಜೀರಿಗೆ ಚಿಟಪಟ ಅಂದಮೇಲೆ ಈಗ ನೋಡ್ಬೋದು ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ. ಹಸಿಮೆಣ್ಸಿನ್ಕಾಯಿ ಖಾರಕ್ಕೋಸ್ಕರ ಹಾಕ್ಕೊಂಡಿನಿ. ಬಿಸಿಬೇಳೆಬಾತ್ ಪೌಡ್ರ್ ಹಾಕಿದ್ರೂ ಅದು ಅಷ್ಟು ಖಾರ ಆಗಲ್ಲ, ನಮಗೊಂದು ಸ್ವಲ್ಪ ಖಾರ ಖಾರವಾಗಿದ್ರೆ ತಿನ್ನೋಕೆ ಚೆನ್ನಾಗಿರುತ್ತೆ. ಹಾಗಾಗಿ ಹಸಿಮೆಣ್ಸಿನ್ಕಾಯಿ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ಈರುಳ್ಳಿ ಸ್ವಲ್ಪ ಕೆಂಪಾಗಬೇಕು, ಕೆಂಪಗಾಗೋವರೆಗೂ ಫ್ರೈ ಮಾಡಿದಾದಮೇಲೆ ಈಗ ನೋಡ್ಬೋದು ಕೊತ್ತಂಬರಿ ಸೊಪ್ಪು ಇವಾಗಲೇ ಹಾಕ್ತಾಯಿದ್ದೀನಿ. ಒಂದೊಂದು ಸಲ ಇವಾಗಲೇ ಹಾಕ್ತೀನಿ, ಒಂದೊಂದು ಸಲ ಲಾಸ್ಟಲ್ಲಿ ಹಾಕಿರ್ತೀನಿ. ಇವತ್ತೇನೋ ಗೊತ್ತಿಲ್ಲ, ಫಸ್ಟ್ಗೆ ಹಾಕ್ಕೊಂಡು ಆಮೇಲೆ ಟೊಮೆಟೊ ಹಾಕ್ತಾಯಿದ್ದೀನಿ. ಟೊಮೆಟೊ ಹಾಕಿ ಅದನ್ನು ಕೂಡ ನೀಟಾಗಿ ಫ್ರೈ ಮಾಡ್ತಾಯಿದ್ದೀನಿ. ಒಂದು ಸ್ವಲ್ಪ ಮೆತ್ತಗಾಗೋಕೆ ಈಗ ನಾನು ಒಂದು ಕಾಲು ಟೀ ಸ್ಪೂನಷ್ಟು ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಒಂದು ಎರಡರಿಂದ ಎರಡೂವರೆ ಸ್ಪೂನಷ್ಟು ಹಾಕ್ಕೊಂಡಿನಿ. ಕಲ್ಲು ಉಪ್ಪು ಹಾಕಿದ್ದೀನಿ.
ಇವಾಗ ಕಲ್ಲುಪ್ಪು ಹಾಕಿದ್ರೆ ಎಲ್ಲ ಇದಾಗುತ್ತೆ, ಕರಗುತ್ತೆ. ಲಾಸ್ಟಲ್ಲಿ ನಾವು ಕಲ್ಲುಪ್ಪು ಹಾಕಿದ್ರೆ ಕರಗೋದಿಲ್ಲ ಅದು. ಹಾಗಾಗಿ ನಾನು ಇವಾಗಲೇ ಕಲ್ಲುಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದೆ. ಇವಾಗ ಟೊಮೆಟೊ ಮತ್ತು ಒಂದು ಸ್ವಲ್ಪ ಸಾಫ್ಟ್ ಆಗ್ಬೇಕು ನೋಡಿರಿ. ನಾನು ಹುಣ್ಚಿ ಹುಳಿ ಹಾಕ್ಕೊಳಂಗಿಲ್ಲ, ಹಾಗಾಗಿ ಟೊಮೆಟೊನ ಒಂದು ಸ್ವಲ್ಪ ಸಾಫ್ಟಾಗಿ ಬೇಯಿಸ್ಕೊಳಕತ್ತೀನಿ. ಹುಣ್ಚಿ ಹುಳಿ ಹಾಕಿದ್ರೆ ಅದೇನೋ ಇಷ್ಟ ಆಗಲ್ಲ ನಮ್ಮ ಮನ್ಯಾಗ, ಹಾಗಾಗಿ ಹುಣ್ಚಿ ಈಗ ಅದು ಟೊಮೆಟೊ ಫ್ರೈ ಆದಮೇಲೆ ನಾನು ಒಂದು ಅಜ್ಮಾಸಾಗಿ ಒಂದು ನಾಲ್ಕರಿಂದ ಐದು ಸ್ಪೂನ್ ಟೀ ಸ್ಪೂನಷ್ಟು ಇದನ್ನು ಹಾಕ್ಕೊಳಕತ್ತೀನಿ, ಬಿಸಿಬೇಳೆ ಬಾತ್ ಪೌಡ್ರು ಎಮ್ ಟಿ ಆರ್ದು. ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳಕತ್ತೀನಿ ನೋಡ್ಬೋದು. ಸ್ವಲ್ಪ ಅದು ಹಸಿ ಸ್ಮೆಲ್ ಇರುತ್ತಲ್ಲ ನೋಡಿರಿ, ಅದು ಸ್ಮೆಲ್ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಅದು ಫ್ರೈ ಮಾಡಿ ಸ ಈಗ ನೋಡ್ಬೋದು ನಾನು ಕುಕ್ಕರು ಆಲ್ರೆಡಿ ವಿಷಲ್ ಹೋಗಿತ್ತು. ಫ್ರೈ ಮಾಡಿ ಒಲೆ ಆಫ್ ಮಾಡಿಬಿಟ್ಟಿದ್ದೆ ನಾನು. ಆಫ್ ಮಾಡಿ ಈಗ ಕುಕ್ಕರ್ ಓಪನ್ ಮಾಡಿ ಅದನ್ನು ತರಕಾರಿ ಮತ್ತು ಬೇಳೆ ಅಕ್ಕಿನ ಚೆನ್ನಾಗಿ ಮಿಕ್ಸ್ ಮಾಡಿ ಕು ಕಡಾಳ್ಗಿಗೆ ಏನು ಒಗ್ಗರಣೆ ಹಾಕ್ಕೊಂಡಿದ್ದು ನೋಡಿರಿ, ಅದಕ್ಕೆ ಮಿಕ್ಸ್ ಮಾಡ್ಕೊಳಕತ್ತೀನಿ. ಮಿಕ್ಸ್ ಮಾಡಿ ನಮ್ಗೆ ತಣ್ಣೀರು ಹಾಕ್ಕೋಬಾರ್ದು ಬಿಸಿಬೇಳೆ ಬಾತ್ಗೆ. ತಣ್ಣೀರು ಹಾಕಿದ್ರೆ ಅದರ ಟೇಸ್ಟ ಹೋಗ್ಬಿಡುತ್ತೆ. ಹಾಗಾಗಿ ಈಗ ನಾನು ಫಸ್ಟು ಕುಕ್ಕರ್ನಿಂದ ಎಲ್ಲ ತೆಗೆದು ಇದ್ರೊಳಗೆ ಮಿಕ್ಸ್ ಮಾಡ್ಕೊತೀನಿ. ಆಮೇಲೆ ಇದನ್ನು ಕಡಾಳ್ಗಿನ ನೋಡ್ಬೋದು ಪಕ್ಕಕ್ಕೆ ಎತ್ತಿಟ್ಕೊಂಡು ಅದೇ ಒಲೆ ಮೇಲೆ ನಾನು ಒಂದು ಗ್ಲಾಸಷ್ಟು ಆಲ್ರೆಡಿ ಕುಕ್ಕರ್ಗೆ ನೀರು ಹಾಕಿಟ್ಟಿದ್ದೀನಿ. ಸುಮ್ಮನೆ ಬೇರೆ ಬೇರೆ ಪಾತ್ರೆ ಮಾಡಿಕೊಂಡು ಜಾಸ್ತಿ ಪಾತ್ರೆಗಳು ತಿಕ್ಕಕ್ಕೆ ನಮ್ಗೆ ತ್ರಾಸಾಗುತ್ತಲ್ಲ ಅಂಥೇಳ್ಬಿಟ್ಟು ನಾನು ಕುಕ್ಕರಲ್ಲಿನ ಒಂದೂವರೆ ಗ್ಲಾಸಷ್ಟು ನೀರನ್ನು ಹಾಕಿ ಈಗ ಬಿಸಿಗಿಟ್ಟಿನಿ ನೋಡ್ಬೋದು. ಸ್ವಲ್ಪ ಬಿಸಿ ಆಗಬೇಕದು ಚೆನ್ನಾಗಿ. ಬಿಸಿ ಆಯಿತು ಅಂದರೆ ಬಿಸಿಬೇಳೆ ಬಾತು ಚೆನ್ನಾಗಿರುತ್ತೆ. ಈಗ ನೋಡ್ಬೋದು ಫ್ರೆಂಡ್ಸು, ನೀರು ಬಿಸಿ ಆಯಿತು. ಬಿಸಿ ಆದಮೇಲೆ ಮತ್ತೆ ಅದನ್ನ ಹಿಂದಕ್ಕೆ ಇಟ್ಕೊಂಡು ಈಗ ಕಡಾಳ್ಗಿನ ಒಗ್ಗರಣೆ ಕೊಟ್ಟಿದ್ನಲ್ಲ ಅದಕ್ಕೆ ಮಿಕ್ಸ್ ಮಾಡ್ಕೊಳಕತ್ತೀನಿ ಬಿಸಿನೀರು. ಸ್ವಲ್ಪ ಸ್ವಲ್ಪ ನೋಡಿಬಿಟ್ಟು ಹಾಕ್ಕೋಬೇಕಾಗತ್ತೆ ನೀರು, ಯಾಕಂದ್ರೆ ತೀರ ಅಳುಕು ಆಗಬಾರ್ದು, ತೀರ ಗಟ್ಟಿನೂ ಆಗಬಾರ್ದು ಬಿಸಿಬೇಳೆ ಬಾತು. ಹದವಾಗಿತ್ತು ಅಂದರೆ ತಿನ್ನೋಕೆ ಇಷ್ಟ ಆಗುತ್ತೆ. ತೀರ ನೀರಾಗಿ ಮಾಡಿದರೆ ಅದು ಅಷ್ಟು ಚೆನ್ನಾಗಿರಂಗಿಲ್ಲ, ಗಟ್ಟಿ ಆದ್ರೂ ಚೆನ್ನಾಗಿರಲ್ಲ. ಹಾಗಾಗಿ ನಾವು ಒಂದು ಸ್ವಲ್ಪ ಒಂದು ಅರ್ಧ ಗ್ಲಾಸಷ್ಟು ನೀರನ್ನು ಜಾಸ್ತಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡ್ವಿ ಅಂದ್ರೆ ಆಮೇಲೆ ಅದು ಆರುತ್ತೆ ನೋಡಿರಿ. ಬಿಸಿಬೇಳೆ ಬಾತ್ ಆರಿದ ಮೇಲೆ ಗಟ್ಟಿ ಆಗುತ್ತೆ ಫ್ರೆಂಡ್ಸು. ಈ ಹದವಾಗಿದ್ರೆ ಕರೆಕ್ಟಾಗಿರ್ತೈತಿ. ಸ್ವಲ್ಪ ಗಟ್ಟಿ ಆದ್ರೂ ಬಿಸಿ ನೀರು ಹಾಕ್ಕೊಂಡು ನಾವು ಮಿಕ್ಸ್ ಮಾಡ್ಕೋಬೋದು. ಸಪ್ಪಾಗುತ್ತೆ. ಆಮೇಲೆ ಬೇಕಂದ್ರೆ ಒಂದು ಸ್ವಲ್ಪ ನಾವು ಮಿಕ್ಸ್ ಮಾಡ್ಕೋಬಹುದು. ಈಗ ನೋಡಿರಿ, ಮತ್ತೆ ನಾನು ಒಂದು ಸ್ಪೂನಷ್ಟು ತುಪ್ಪನ ಹಾಕಿ ಮುಚ್ಚಳನ ಮುಚ್ಚಿಡಾಕತ್ತೀನಿ. ಈಗ ಒಂದು ಐದು ನಿಮಿಷ ಬಿಟ್ಟು ಅದನ್ನು ನಾವು ಓಪನ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಿದರೆ ಚೆನ್ನಾಗಿ ಹದವಾಗಿ ಕುದ್ದಿರುತ್ತೆ. ನೀಟಾಗಿ ನಾವು ಮೆತ್ತಗೆ ಹಂಗೆ ಬಾಯಲ್ಲಿಟ್ಟರೆ ಕರಗುತ್ತೆ ಫ್ರೆಂಡ್ಸ್, ಅಷ್ಟು ಚೆನ್ನಾಗಿರುತ್ತೆ. ಈ ರೀತಿ ಮಾಡ್ತೀನಿ ನಾನು ಯಾವಾಗಲೂ. ಕೆಲವೊಬ್ಬರು ಒಂದೊಂದು ಥರ ಮಾಡ್ತಾರೆ, ಎಲ್ಲರೂ ಒಂದೇ ಥರ ಮಾಡಲ್ಲ ಯಾವುದೇ ಅಡುಗೆ ಆಯ್ತು ಆದ್ರೂ.
ನಾನು ಮಾಡೋ ಒಂದು ವಿಧಾನನ ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೀನಿ. ಇವತ್ತು ಮಾಡಿದ್ದೀನಿ ಅಂತ ಶೇರ್ ಮಾಡ್ಕೊಂಡೀನಿ. ಮೊನ್ನೆ ಪಲಾವ್ ರೆಸಿಪಿ, ಚಿತ್ರಾನ್ನ ರೆಸಿಪಿ ಶೇರ್ ಮಾಡಿರಿ ಸಿಸ್ಟ್ರ್ ಅಂತಂದು ಕೇಳ್ಯಾರ, ಮಾಡ್ತೀನಿ ಆದಷ್ಟು ಬೇಗ. ನೋಡಿರಿ, ಈಗ ನಾನು ಯಾರೂ ನೋಡಲ್ಲ ಬಿಡು, ಎಲ್ಲರಿಗೂ ಬರುತ್ತೆ ಅಡುಗೆ ಅಂತ ಹೇಳಿಬಿಟ್ಟು ಬಿಟ್ಟಿರ್ತೀನಲ್ಲ, ಅವತ್ತು ನನಗೆ ಕಮೆಂಟ್ ಮಾಡಿ ಕೇಳ್ತಾರೆ ಇದನ್ನು ಮಾಡಿರಿ ಅಂತಂದು. ಹಂಗಾಗಿ ಇನ್ಮ್ಯಾಗಿಂತ್ರ ನಾನು ಏನೇನು ಅಡುಗೆ ಮಾಡ್ತೀನಿ ಅದನ್ನೆಲ್ಲನೂ ಶೇರ್ ಮಾಡ್ಕೋಬೇಕಂತ ಮಾಡೀನಿ. ಬರದೇ ಇರೋರಾದ್ರೆ ನೋಡ್ಕೊತಾರಲ್ಲ, ಬಂದವ್ರಂತ್ರ ಸ್ಕಿಪ್ ಮಾಡಿ ಮುಂದಕ್ಕೆ ಹೋಗ್ತಾರೆ ವೀಡಿಯೋನ. ಬರದೇ ಇರೋರು ನೋಡಿ ಕಲೀಲಿ ಅಂತ ಹೇಳಿಬಿಟ್ಟು ಅಷ್ಟೇ, ಇನ್ನೇನಿಲ್ಲ. ತುಂಬ ಸತಿ ನಾನು ಶೇರ್ ಮಾಡ್ಕೊಂಡಿದ್ದೀನಿ ಹಳೆ ವೀಡಿಯೋದಲ್ಲಿ ಎಲ್ಲ ರೆಸಿಪಿನೂ ಶೇರ್ ಮಾಡ್ಕೊಂಡೀನಿ. ಆದ್ರೂ ಮತ್ತೆ ಕಂಟಿನ್ಯೂ ಆಗಿ ಮತ್ತೆ ಅವನ್ನ ಶೇರ್ ಮಾಡ್ಕೊತಾ ಇದ್ದೀನಿ ಅಂತ ಹಳೆ ಸಬ್ಸ್ಕ್ರೈಬರು ಬೇಜಾರು ಮಾಡ್ಕೋಬೇಡ್ರಿ. ಹೊಸದಾಗಿ ನೋಡ್ತಾ ಇರ್ತಾರೆ ನೋಡಿರಿ ವಿಡಿಯೋನ, ಅವರಿಗೆ ಸ್ವಲ್ಪ ನೋಡಲಿ, ಹೆಲ್ಪ್ ಆಗಲಿ ಅಂತ ಹೇಳಿಬಿಟ್ಟು ಶೇರ್ ಮಾಡ್ಕೊತಾ ಇದ್ದೀನಿ ಇವತ್ತಿನ ವೀಡಿಯೋ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಇಲ್ಲಿ ನೋಡ್ಬೋದು, ನಮ್ಮ ಮನೆಯವರು ಅಂಗಡಿಗೆ ಹೋಗಿ ಬೂಂದಿ ಕಾಳು ತೊಗೊಂಬಂದರು. ಬಿಸಿಬೇಳೆ ಬಾತ್ ಜೊತೆಗೆ ಬೂಂದಿ ಕಾಳು ಅಂದ್ರೆ ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ಅಂಗಡಿಗೆ ಹೋಗಿ ತೊಗೊಂಬಂದು ಅಡುಗೆ ಮನೆಗೆ ಇಡಾಕತ್ತಾರೆ ನೋಡ್ರಿ. ಹೌದಾ?
ಹ್ಮ್.
ಬಾ
ಏಕೆ?
ಬಾ, ಇರು ಹಾಕಿ ಕೊಡ್ತೀನಿ ನಾನೇ. ನಮ್ಮ ನಮಿತ ಲಘು ಎತ್ತಾಳ್ರಿ ಇವತ್ತು.
ಎಬ್ಸಿರ್ ಕಸ ಹಾಕ್ ಕಸ ಹಾಕಂತಂದು ಇಲ್ಲಿದಾರ ನೋಡ್ರಿ ಈತನ.
ಹೆಣ್ಮಕ್ಳು ಬೆಳಿಗ್ಗೆ ಆರು ಗಂಟೆಗೆ ಎದ್ದು ತಮ್ಮ ಕೆಲಸ ತಾವು ಮಾಡಬೇಕು. ಮನೆ ಬಾಗ್ಲು ಒರೆಸೋದು.
ಯಾಕ ಈಗ ಬಿಸಿಬೇಳೆ ಬಾತ್ ರೆಡಿ ಆಗೈತಿ, ಹಾಕಿ ಕೊಡ್ಬೇಕು ಈಗ ಇವ್ರಿಗೆ. ಬೂಂದಿ ಕಾಳು ತೊಗೊಂಬಂದರು, ಚೇಂಜ್ ಇಲ್ಲೇ ಇಟ್ಟಾರ. ಇದು ಹತ್ತು ರೂಪಾಯಿ ಕಾಯಿನ್ ನಡೀತೈತೆ ಇಲ್ಲ?
ನಡಿತೈತಿ.
ಹಾಂ, ಐವತ್ತು ರೂಪಾಯಿ ನಡೆದೇ ಇಲ್ಲ. ನಿನ್ನೆ ಗೋಬಿ ಮಂಚೂರಿ ತರಕ್ಕೆ ಹೋಗಿದ್ರಲ್ಲ, ಹಾಂ ಐವತ್ತು ರೂಪಾಯಿ ಕೊಟ್ರಲ್ಲ ಅವ್ರು ನೋಡ್ರಿ, ಅದು ನಡೆಯಲ್ಲ ಅಂತ ವಾಪಸ್ ಕಳ್ಸ್ಯಾರ ನಾವು.
ಹ್ಮ್. ಹ್ಮ್.
ಹಾಂ
ನಾನು ಹೇಳಿದೆ ಐವತ್ತು ರೂಪಾಯಿ ಏನು ಹಳೆ ನೋಟ್ ಕೊಟ್ಟಾರಲ್ಲ ಅನ್ಕೊಂಡು.
ಹ್ಞೂ ಇದು ಬ್ಯಾಡ ಅಂತ ಹೇಳಿ ಇಸ್ಕೊಂಬರ್ಬೇಕಿಲ್ಲ. ಇವು ಅವ್ರ ಅಂಗಡಿಯವ್ರು ಹೊಳ್ಳಿ ಕಳ್ಸ್ಯಾರ, ಮತ್ತು ಹೊಳ್ಳಿ ಅಲ್ಲಿ ಹೋಗಿ ಎಕ್ಸ್ಚೇಂಜ್ ಮಾಡ್ಕೊಂಬರ್ಬೇಕು ಅದನ್ನ. ನೋಡ್ರಿ, ಈಗ ಬಿಸಿಬೇಳೆ ಬಾತ್ ರೆಡಿ ಆಗೈತಿ. ಅವರಿಗೆ ಹಾಕಿ ಕೊಡ್ತೀನಿ ನಮ್ಮ ಮನೆಯವ್ರಿಗೆ. ಒಂದು ಹದವಾಗಿ ಚೆನ್ನಾಗಿ ಬಂದೈತಿ. ಟೇಸ್ಟು ನೋಡಿದೆ, ಒಂದು ಸ್ವಲ್ಪ ಉಪ್ಪು ಕಡಿಮೆ ಆಗಿತ್ತು, ಅದಕ್ಕೆ ಮತ್ತೆ ಒಂದು ಸ್ವಲ್ಪ ಮ್ಯಾಗ ಉಪ್ಪು ಹಾಕಿದೆ. ಹ್ಞೂ ಜಾಸ್ತಿ ತರಕಾರಿ ಏನು ಇದ್ದಿದ್ದಿಲ್ಲ, ಗೋಡಂಬಿನೂ ಖಾಲಿ ಆಗ್ಯಾವು, ಗೋಡಂಬಿನೂ ಹಾಕಿಲ್ಲ.
ತಿಂದಿ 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 ತಿಂದಿ.
ಹಾಂ ಹಾಂ ನಮ್ಮ ನಮಿತ ಅದ ಅಲ್ಲ.
ಬಿಸಿಬೇಳೆ ಬಾತ್ನ್ಯಾಗ ಇದು ಇರಲೇಬೇಕು. ಇದಿಲ್ಲ ಅಂದ್ರೆ ಅಷ್ಟು ಚೆನ್ನಾಗಿ ತಿನ್ನಕ್ಕೆ ಮನಸ್ಸಾಗಲ್ಲ. ಸ್ಪೂನು ಸರಿ.
ಹೊಡೆದು ಬಿಸಾಕ್ಬೇಕು ಸ್ವಲ್ಪ.
ಹಾಂ,
ಹೊಡೆದು ಬಿಸಾಕ್ಬೇಕು.
ಏನು
ಇಲ್ಲಿ ನಮ್ಮ ಕಾನೂನು ಹಂಗೆ.
ಹುಬ್ಬಳ್ಳಿದದಿಲ್ಲ ಶೂಟ್ ಮಾಡ್ಯಾರಲ್ಲ,
ಬಿಸಾಕ್ಬೇಕು ಹಚ್ಚಿದ್ರೆ ಬಿಹಾರದ ಅಂತ.
ಬಿಹಾರದ ಅಂತನ. ಹ್ಞೂ ದೇವ್ರೆ, ಸಣ್ಣ ಐದು ವರ್ಷದ ಮಗು ಅಂದ್ರೆ ನಮ್ಮ ಎತ್ತರ ಒಂದು ವಯಸ್ಸಿಂದ ಅಷ್ಟು ಚಿಕ್ಕ ಮಗು.
ಹ್ಞೂ.
ಹೆಣ್ಮಕ್ಳನ್ನ ಹೆಂಗೆ ಸಾಕ್ಬೇಕು ಅನ್ನೋದ ಗೊತ್ತಾಗಲ್ಲ ಈಗ, ಹೌದಿಲ್ಲ?
ಅವರು ಏನು ಹೇಳಿಲ್ಲ, ಗೌರ್ಮೆಂಟಿಗೆ ಹೇಳ್ಬಿಡ್ರಿ.
ಹಾಂ, ಹೆಣ್ಮಕ್ಳನ್ನ ಹಡ್ಯಾಕ ಹೋಗ್ಬೇಡ್ರಿ, ಬರೀ ಗಂಡು ಹುಡ್ರನ್ನ ಹಡ್ಕೊತ ಹೋಗ್ಬಿಡ್ರಿ, ಹೆಣ್ಮಕ್ಳನ್ನ ಹಡದು ಏನು ಸೇಫ್ಟಿ ಇಲ್ಲ ಅಂತಂದು ಹೇಳತ್ತಿದ್ರು. ನಿನ್ನ ರಾತ್ರಿ ನೋಡಿದ್ವಿ ನಾವು, ಹನ್ನೊಂದುವರೆ ಮ್ಯಾಗ ಆಗಿತ್ತು ಟೈಮ್.
ಇಲ್ಲ, ನಾವು ಮನೇಲಿ ನೋಡ್ತಾ ಇದ್ದದ್ದು ನಿನ್ನೆ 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 ಅದು ಯತ್ನಾಳ್ ಹೋಗಿದ್ದಲ್ಲ, ಯತ್ನಾಳ್ ಹೋಗಿದ್ದಲ್ಲ ಅವಾಗ
ನಿನ್ನೆ ಆಗಿದ್ದದು. ಹಾಂ ಹಾಂ ಹ್ಞೂ
ಯಾವ ಫೋಟೋ ಹೋದ.
ಹ್ಞೂ ತಿಂದು ಹೇಳ್ರಿ, ಉಪ್ಪು ಖಾರ ಆಗೈತೆ ಇಲ್ಲ?
ಫ್ಯಾನ್ ಹಾಕು. ಹ್ಞೂ.
ನಮ್ಮ ನಮಿತಾ ಈಗ ಹೊರಗಿನ ಕಸ ಗುಡಿಸ್ಬೇಕು, ಅವ್ರ ಅಪ್ಪ ಕೆಲಸ ಹೇಳೋಣ ಆಕಿಗೆ, ಹೌದಿಲ್ಲ?
ಹ್ಞೂ,
ಹೊರಗಿನ ಕಸ ಗುಡಿಸ್ಬೇಕು. ಏನತ್ತೆ?
ಚೆನ್ನಾಗಿ.
ಹ್ಞೂ ಲೈಟ್ ಆಫ್ ಮಾಡಿ ನಮಿತಾ, ಅಡುಗೆ ಮನೆಯವು ಚೆನ್ನಾಗಾಗೈತಾ?
ಹ್ಞೂ.
ಹ್ಞೂ ನಮ್ಮ ನಾವೇ ಇನ್ನೂ ಮಕ್ಕೊಂಡ, ಇಲ್ಲಿ ಸೌಂಡ್ ಇಲ್ಲ ಏನಿಲ್ಲ. ಇನ್ನೂ ಒಂದು ತಾಸು ಎರಡು ತಾಸು ಮಕ್ಕೊಂತಾಳೆ ಕೈ ಬಿಟ್ರೆ. ನೋಡಿರಿ, ಒಂದು ವಾರ ನಾವು ಆಚೆ ಕಡೆ ಹೋಗಿದ್ವಲ್ಲ, ಕಸ ಅಂತೂ ಜಾಸ್ತಿ ಬಿದ್ದೈತಿ, ಧೂಳ, ಕಸ ಏನಿಲ್ಲ ಧೂಳ ಗಾಳಿಗೆ ಬಂದು ಬಂದು ಬೀಳ್ತೈತಿ. ನಮ್ಮ ನಮಿತ ಗುಡ್ಸಾಕತ್ತಾಳ, ಯಾಕೋ ಇವತ್ತು ಲಘು ಎದ್ದಾಳ. ಹಾಂ, ನಿಮ್ಮ ಅಪ್ಪ ಎಬ್ಸಿದಾನ, ಕಸದ ಗಾಡಿ ಬಂದಿತ್ತ, ಹಂಗಾಗಿ ಎದ್ಲು.
ಹ್ಞೂ.
ನಾನು ಬಿಸಿಬೇಳೆ ಬಾತ್ ಮಾಡಾಕತ್ತಿದ್ದೆ, ಅವರು ಸ್ನಾನ ಮಾಡ್ಕೊಂಬಂದರು. ಕ ಸ್ನಾನ ಮಾಡ್ಕೊಂಬಂದ್ಮೇಲೆ ಕಸ ಹಾಕೋದೇನಂತಂದು ಈಕಿನೂ ಎಚ್ಚರಿದ್ಲ ಏನೋ, ಅದಕ್ಕೆ ಎಬ್ಸಿದ್ರು.
ಇಲ್ಲ.
ಹಾಂ, ಮಕ್ಕೊಂಡಿದ್ದೆ.
ನಾಳೆ ಒರೆಸ್ಕೊತೀನಿ, ಇವತ್ತು ಒರ್ಸಂಗಿಲ್ಲ. ಈಕಿ ಗುಡಿಸ್ತಾಳೆ ಇವತ್ತು, ನಾಳೆ ನಾನು ಗುಡಿಸಿ ಒರೆಸ್ತೀನಿ ಮೆಟ್ಲೆಲ್ಲ. ನೋಡ್ರಿ ಎಷ್ಟು ಧೂಳಾಗ್ಯಾವ ಮನೆ ಮುಂದೆ ಕೆಳಗೆ. ಇವತ್ತು ಒರ್ಸಲ್ಲ, ನಾಳೆ ಒರೆಸ್ತೀನಿ. ಗುಡಿಸಿ ಬಾರವ. ಏನದು ಚಪ್ಪಲಿಲ್ಲಿ ತೆಗಿತಿ? ಹ್ಞೂ ಧೂಳು ಭಾಳ ಐತಲ್ಲ, ಏನು ಸ್ವಲ್ಪ ಇತ್ತು?
ಅಲ್ಲಿ ಅಷ್ಟೇ ಐತಿ.
ಹ್ಞೂ ಮ್ಯಾಲೆ ಮ್ಯಾಲಿನ ಡೋರು ನೀಟಾಗಿ ಹಾಕಿದ್ರೆ ಧೂಳು ಜಾಸ್ತಿ ಬರಲ್ಲ ಅಲ್ಲಿ. ಡೋರ್ ಹಾಕಿಲ್ಲ ಅಂದ್ರೆ.
ಯಾಕೆ ಬರಲ್ಲ? ಇಲ್ಲೆಲ್ಲ ಇಲ್ಲಿದೆಲ್ಲ ತೆಗಿಬೇಕು.
ಹ್ಞೂ ಪಕ್ಕದ ಮನೆಯವರು ಚಪ್ಪಲು ಬೂಟ್ ಎಲ್ಲ ಹಂಗೆ ಇಟ್ಟುಬಿಡ್ತಾರೆ ಎದುರಿಗೆನ. ನಾವೆಲ್ಲ ಮ್ಯಾಗ ಎತ್ತಿಟ್ಬಿಡ್ತೀವಿ. ಹಾಂ ಹೌದಲ್ಲ, ಬುತ್ತಿ ಕಟ್ಬೇಕು. ಗುಡಿಸ ಕದ ಹಾಕ್ತೀನಿ, ಧೂಳು ಒಳಗೆ ಬರ್ತೈತಿ. ಇವ್ರಿಗೆ ಬುತ್ತಿ ಕಟ್ಟಬೇಕು. ಅದೇ ಬಿಸಿಬೇಳೆ ಭಾತ, ಇನ್ನೇನಿಲ್ಲ. ಬಾಕ್ಸ್ ಎಲ್ಲೈತಿ? ಈಗ ಖಾಲಿ ಆಗ್ಬಿಡ್ತೈತಿ, ಸ್ವಲ್ಪ ಮಾಡೀನಿ, ಮಧ್ಯಾಹ್ನಕ್ಕೆ ಮಾಡಿಲ್ಲ. ಮಧ್ಯಾಹ್ನಕ್ಕೆ ಏನಾರ ಅನ್ನ ಸಾರು ಮಾಡ್ಕೊತೀವಿ. ಹೊಟ್ಟೆ ತುಂಬಲ್ಲ ಇದು, ಹೌದಿಲ್ಲ? ಹೊಟ್ಟೆ ಹಸ್ದು ಬಿಡ್ತೈತಿ ಲಗುನ, ಹೌದಿಲ್ಲ ರೀ?
ಹ್ಞೂ
ಸಾಕಲ್ಲ ಅಷ್ಟು.
ಹ್ಞೂ
ಕಾಳು ಹಾಕ್ಲೇನ ಸಣ್ಣ ಬಟ್ಲು ಡಬ್ಬಿಗೆ?
ಬೇಡ ಬೇಡ.
ಬೇಡ. ಎದ್ದಾನ? ಹಾಂ ಎದ್ದೆ ಅನ್ನ ಅವಕ್ಕೆ? ಹಾಂ ಎಲ್ಲಿಂದ ಎಲ್ಲಿಗೆ ಬಂದ ಅವಳು? ಬ್ಯಾಗ್ ಎಲ್ಲೈತಿ? ಎಷ್ಟು ಹಿಂದೆ ಹೋಗೈತದ? ಈ ಕವರ್ನಾಗ ಹಾಕ್ಲೇನ ಇದನ್ನ?
ಹ್ಞೂ ಹ್ಞೂ.
ಸಲ್ಲುತ್ತಾನ?
ಲಘು ಬರ್ರಿ ಸಾಯಂಕಾಲ.
ಹ್ಞೂ ಹ್ಞೂ
ಹಾಂ, ಇವನ್ ತರಬೇಕು ಮನೆಗೆ ಐಟಮ್ ಸ್ವಲ್ಪ. ತರಕಾರಿನೂ ಏನಿಲ್ಲ, ಅದ ಬೀನ್ಸು ಕ್ಯಾರೆಟ್ ಬಿಟ್ಟರೆ ಮತ್ತೆ ಇನ್ನೇನಿಲ್ಲ.
ಈಗ ಶಿವ ಶಿವ ಅಂತ ಆಫೀಸ್ ಹೊಂಟೇನಿ,
ಹಾಂ
ಈಗ ಆಫೀಸ್ ಹೊಂಟೇನಿ ನೋಡೋಣ.
ಹಾಂ ನೋಡೋಣ ಅಲ್ಲ, ಲಘು ಬಂದ್ರೆ ಹೋಗಕ್ಕೆ ಬರ್ತೈತಿ
ಎಲ್ಲಿ?
ಹೊರಗೆ. ತರಕಾರಿ ಅವನ್ನೆಲ್ಲ ತರ್ಬೇಕಲ್ಲ.
ಈ ವಾರ ಅದು ಇದು ಕಾರ್ ಬಂದ್ಬಿಡು.
ಹ್ಞೂ ನಾವೇಂದು ಫೋನ್ ಮಾಡಿದ್ದಿ?
ಇಲ್ಲ, ಅದು ಇದನ್ನು ತರ್ಸ್ಕೋಬೇಕು, ಅಕ್ನಾಲಜ್ಮೆಂಟು ಅಲ್ಲಿ ಕೊಟ್ಟಾರಲ್ಲ ಅವರು, ಅದು ಅಕ್ನಾಲಜ್ಮೆಂಟ್ ತರ್ಸ್ಕೋಬೇಕು.
ಹಾಂ ಹಾಂ.